ಮತ್ತೊಂದು ಕಡೆ ಟನಲ್ ರೋಡ್ ಯೋಜನೆಯ ವಿರುದ್ಧವಾಗಿ ಕೊನೆಗೂ ಕೇಸರಿ ಪಡೆ ಸಿಡಿದೆದ್ದಂತ ರೀತಿಯಾಗಿ ಕಂಡು ಬರ್ತಾ ಇದೆ. ಕೊನೆಗೂ ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂತಂದ್ರೆ, ಬಿಜೆಪಿಯಲ್ಲಿ ಎಲ್ಲೋ ಒಬ್ರೋ ಇಬ್ರೋ ಮಾತನಾಡ್ತಾ ಇದ್ರು ಬಿಟ್ರೆ ಉಳಿದಂತವ್ರು ಅದ್ರ ಬಗ್ಗೆ ಧ್ವನಿನೇ ಎತ್ತುತ್ತಾ ಇರಲಿಲ್ಲ. ಏನಿದು ನಿಮ್ಮಲ್ಲೇ ಒಗ್ಗಟ್ಟಿಲ್ವಾ, ಅಥವಾ ನಿಮಗೆ ಟನಲ್ ರೋಡ್ ಮಾಡೋಕ್ ಹೊರಟಿಯಾರಲ್ಲ ಇದು ಖುಷಿ ಇದೆಯಾ ಅಥವಾ ಒಪ್ಪಿಗೆ ಇದೆಯಾ, ಈ ತರ ಅಂತ ಪ್ರಶ್ನೆಗಳು ಮೇಲಿನ ಮೇಲೆ ಉದ್ಭವ ಆಗ್ತಾ ಇದ್ವು. ಈಗ ಆರ್ ಅಶೋಕ್ ಸೇರಿದಂತೆ, ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಕೆಲ ನಾಯಕರುಗಳು ಲಾಲ್ಬಾಗ್ನಲ್ಲಿ ಜನರ ಜೊತೆಗೆಲ್ಲ ಸಂವಾದ ಮಾಡ್ತಾ ಇದರ ವಿರುದ್ಧವಾಗಿ ಹೋರಾಟ ನಡೆಸುವಂತ ನಿಟ್ಟಿನಲ್ಲಿ ಜನಾಭಿಪ್ರಾಯ ಸಂಗ್ರಹ ಮಾಡುವಂತ ಕಾರ್ಯ ಆಗ್ತಾ ಇದೆ. ಆರ್ ಅಶೋಕ್, ಸಂಸದ ತೇಜಸ್ವಿ ಸೂರ್ಯ ಎಲ್ಲ ಭಾಗಿಯಾಗಿರೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಬಿಜೆಪಿಯಲ್ಲಿ ಒಗ್ಗಟ್ಟಿನ ವಿಚಾರವಾಗಿ ಬಹಳ ಸಂದರ್ಭದಲ್ಲಿ ಪ್ರಶ್ನೆ ಬರ್ತಾ ಇರುತ್ತೆ. ಒಂದು ಅದೇನೋ ಹೇಳ್ತಾರಲ್ಲ, ಎತ್ತು ಏರಿಗೆ ಎಳೆದ್ರೆ ಕೋಣ ನೀರಿಗೆ ಎಳಿತು ಅಂತ. ಆ ಥರ ಒಬ್ರು ಒಂದ್ ರೀತಿ ಮಾತಾಡ್ತಿದ್ರೆ ಇನ್ನೊಬ್ರು ಅದ್ರ ಬಗ್ಗೆ ಗಮನನೇ ಕೊಡಲ್ಲ. ತೇಜಸ್ವಿ ಸೂರ್ಯ ಈ ವಿಚಾರವಾಗಿ ಆರಂಭದ ಹಂತದಿಂದನೂ ಮಾತನಾಡ್ತಾ ಇದ್ರು, ಟನಲ್ ರೋಡ್ ಯಾಕೆ ಅವೈಜ್ಞಾನಿಕ ಅಂತ ಹೇಳಿ. ಆಮೇಲೆ ಅದೇ ವಿಚಾರವನ್ನ ಮೊನ್ನೆ ಅವರು DCM DK Shivakumar ಅವರ ಹತ್ರ ಹೋಗಿ ಪ್ರಸ್ತುತಪಡಿಸೋಕಂತ ಬಂದ ಸಂದರ್ಭದಲ್ಲಿ DCM ಅವರಿಗೆ ಬಹಳ ವೈಯಕ್ತಿಕವಾಗಿ ಟೀಕೆ ಮಾಡಿದ್ರು ಅನ್ನುವಂಥದ್ದು ಆರೋಪ ಕೂಡ ಕೇಳಿಬಂತು. ಅಷ್ಟೆಲ್ಲ ಆದ್ರೂ ಕೂಡ ಬಿಜೆಪಿಯ ಯಾವ ನಾಯಕರುಗಳು ಕೂಡ ಧ್ವನಿ ಎತ್ತುತ್ತಾ ಇರಲಿಲ್ಲ. ಇದು ಇವರಲ್ಲಿರುವಂತ ಒಗ್ಗಟ್ಟು ಅಂತ ಜನ ಪ್ರಶ್ನೆ ಮಾಡುವಂಗಾಗಿತ್ತು. ಈಗ ಆಮೇಲೆ ಪತ್ರಕರ್ತರು ಕೂಡ ಮೊನ್ನೆ ಪ್ರಶ್ನೆ ಎತ್ತಂತ ಸಂದರ್ಭದಲ್ಲಿ ಇಲ್ಲ ನಾವೆಲ್ಲ ಹೋರಾಡ್ತಿದೀವಲ್ಲ ಅಂತೆಲ್ಲ ಆರ್ ಅಶೋಕ್ ಹೇಳ್ತಾ ಇದ್ರು. ಈಗ ಅದನ್ನ ನೋಡಿ, ಈಗ ಇದು ಬರೀ ಈ ಫೋಟೋಗಳಿಗೆ ಮಾತ್ರ ಪೋಸ್ಟ್ ಕೊಡೋದಕ್ಕೆ ಮಾತ್ರ ಸೀಮಿತನೋ ಅಥವಾ ನಿಜಕ್ಕೂ ಅದರಲ್ಲಿರುವಂಥ ಅವೈಜ್ಞಾನಿಕ ಸಂಗತಿಗಳು ಏನಾದರೂ ಇದ್ರೆ ಅದನ್ನ ಇವ್ರು ಹೇಗೆ ಒಂದು ಹೋರಾಟದ ರೂಪದಲ್ಲಿ ಬಳಸ್ಕೊಳ್ತಾರೆ ಅನ್ನುವಂಥದ್ದನ್ನ ನೋಡ್ಬೇಕಿದೆ. ಸುನಿಲ್ ನಮ್ಗೆ ಇದಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ, ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ರೆ. ಸುನಿಲ್, ತೇಜಸ್ವಿ ಸೂರ್ಯ ಒಬ್ಬರನ್ನ ಹೊರತುಪಡಿಸಿದ್ರೆ ಉಳಿದಂತ ಬಿಜೆಪಿ ನಾಯಕರುಗಳು ತೀರಾ ಮೊನ್ಮೊನ್ನೆ ತನಕ ಯಾರು ಇದ್ರ ಬಗ್ಗೆ ಸೊಲ್ಲೆ ಎತ್ತುತ್ತಾ ಇರಲಿಲ್ಲ. ಇದು ಅವರಲ್ಲಿರುವಂತಹ ಒಗ್ಗಟ್ಟಿನ ಪ್ರಶ್ನೆ, ಅವ್ರಿಗೆ ಏನಾದ್ರು ಕ್ರೆಡಿಟ್ ಹೋಗ್ಬಿಡುತ್ತೋ ಅನ್ನುವಂಥ ರೀತಿಯಾಗಿ ನಾ ಇವರ ವರ್ತನೆನೇನೋ ಗೊತ್ತಿಲ್ಲ. ಇದು ಬಹಳ ಸಂದರ್ಭದಲ್ಲಿ ನಾವು ಬಿಜೆಪಿಲಿ ನೋಡ್ತಾ ಇರ್ತೀವಿ. ಅಂತೂ ಈಗೇನೋ ಎದ್ದು ಬಂದು ಹೋರಾಟ ಮಾಡುವಂತ ರೀತಿಯಾಗಿ ಜನಾಭಿಪ್ರಾಯ ಕಲೆ ಹಾಕುವಂತ ರೀತಿ ಅಂತ ವರ್ತನೆ ಕಂಡು ಬರ್ತಾ ಇದೆ. ಇದು ಇವತ್ತಿಗೆ ಮಾತ್ರ ಸೀಮಿತನ, ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ಉದ್ದೇಶ ಇದೆಯಾ, ಏನ್ ಕತೆ ಸುನಿಲ್?
ಮಲ್ತೇಶ್, ಪ್ರಮುಖವಾಗಿ ಕಾಂಗ್ರೆಸ್ ಮತ್ತು DK Shivakumar ಅವರ ಕನಸಿನ ಯೋಜನೆ ಟನಲ್ ರೋಡ್ ಏನಿದೆ, ಆ ಒಂದು ಟನಲ್ ರೋಡ್ ಯೋಜನೆಗೆ ಈಗಾಗಲೇ ಬಿಜೆಪಿಗಿಂತ ಪ್ರಮುಖವಾಗಿ ಪರಿಸರವಾದಿಗಳು ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ಅದಾದ ನಂತರದಲ್ಲಿ ಬಿಜೆಪಿ ನಾಯಕರು ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಡಲಿಕ್ಕೆ ಇವತ್ತು ಮುಂದಾಗಿದ್ದಾರೆ. ಪ್ರಮುಖವಾಗಿ ಆ ಟನಲ್ ರೋಡ್ ಯೋಜನೆ ಎಂದೇ ಸಾಕಷ್ಟು ಅವೈಜ್ಞಾನಿಕವಾಗಿದೆ, ಇದರಿಂದ ಸಾಕಷ್ಟು ಪರಿಸರ ಹಾನಿ ಆಗುತ್ತೆ ಅಂತ ಹೇಳಿ ಪರಿಸರವಾದಿಗಳು ನಿರಂತರವಾಗಿ ಆ ಒಂದು ಯೋಜನೆ ಯಾವಾಗ ಆರಂಭವಾಯಿತು, ಆ ಒಂದು ವಿಚಾರ ಯಾವಾಗ ಪ್ರಸ್ತಾಪವಾಯಿತು, ಅಲ್ಲಿಂದ ಇಲ್ಲಿವರೆಗೂ ಕೂಡ ಒಂದು ವಿರೋಧವನ್ನು ವ್ಯಕ್ತಪಡಿಸ್ತಾನೆ ಬಂತು. ಆದ್ರೆ ಬಿಜೆಪಿ ನಿಧಾನವಾಗಿ ಆ ಒಂದು ವಿಚಾರವನ್ನು ಹೋರಾಟದ ರೂಪದಲ್ಲಿ ತೆಗೆದುಕೊಂಡು ಹೋಗಬೇಕು ಅಂತೇಳಿ ನಿರ್ಧಾರವನ್ನ ಮಾಡಿದೆ. ಅದಕ್ಕೆ ಪೂರಕವಾಗಿ ಇವತ್ತು ಬಿಜೆಪಿ ವಿಪಕ್ಷ ನಾಯಕ ಆರ್ ಅಶೋಕ್ ಆಗ್ಬೋದು, ಸಂಸದರಂತ ತೇಜಸ್ವಿ ಸೂರ್ಯ ಸೇರಿದಂತೆ ಸ್ಥಳೀಯ ಬಿಜೆಪಿ ಶಾಸಕರೆಂದರೆ ಅವರೆಲ್ಲರೂ ಕೂಡ ಲಾಲ್ಬಾಗ್ನಲ್ಲಿ ಬೆಂಗಳೂರನ್ನ ಉಳಿಸಿ ಟನಲ್ ರೋಡ್ ಅನ್ನ ಬೇಡ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತೊಂದು ಹೋರಾಟವನ್ನು ಕೂಡ ಮಾಡ್ತಾರೆ. ನನ್ನ ಹಿಂಭಾಗಕ್ಕೆ ನೀವು ನೋಡ್ತಾ ಹೋದ್ರೆ ಸಾಕಷ್ಟು ಜನರಿಗಾಗಲೇ ಬಿಜೆಪಿ ನಾಯಕರಾಗ್ಬೋದು, ಎಲ್ಲರೂ ಕೂಡ ಈಗಾಗಲೇ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ಅಂದ್ರೆ ಒಂದು ಜಾಗೃತಿ ಅಭಿಯಾನವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕೋಸ್ಕರ ನಾವು ಇದನ್ನ ಹೋರಾಟವನ್ನ ಮಾಡಬೇಕು, ಈ ಒಂದು ಯೋಜನೆಯಿಂದ ಎಷ್ಟು ತೊಂದರೆ ಆಗುತ್ತೆ ಬೆಂಗಳೂರಿಗೆ ಅನ್ನೋ ಒಂದು ರೀತಿಯಲ್ಲಿ ಬೆಂಗಳೂರಿನಲ್ಲಿರುವಂತೆ ಲಾಲ್ಬಾಗ್ನ ಮೇಲೆ ಬಂಡೆ ಎಂದೇ ಆ ಒಂದು ಬಂಡೆಯ ಮೇಲೆ ಕುಳಿತು ಪ್ರತಿಭಟನೆ ರೀತಿಯಲ್ಲಿ ಒಂದು ಜಾಗೃತಿಯನ್ನು ಕೂಡ ಮೂಡಿಸ್ತಾ ಇದ್ದಾರೆ. ಪ್ರಮುಖವಾಗಿ ಈ ಒಂದು ಟೆನಾಲ್ ಯೋಜನೆಯನ್ನು ನಾವು ಮಾಡೇ ಮಾಡ್ತೀವಿ ಅಂತೇಳಿ DK Shivakumar ಅವರು ಖಡಾಖಂಡಿತವಾಗಿ ಹೇಳಿದ್ದಾರೆ. ಆದ್ರೆ ಬಿಜೆಪಿ ನಾಯಕರು ಇತ್ತೀಚೆಗೆ ವಿಚಾರವನ್ನ ಹೋರಾಟದ ರೂಪದಲ್ಲಿ ತೆಗೆದುಕೊಂಡು ಹೋರಾಟಕ್ಕೆ ಕೂಡ ಮುಂದಾಗಿದ್ದಾರೆ. ಈ ಒಂದು ಯೋಜನೆಯಂದೇ ಪ್ರಮುಖವಾಗಿ ಲಾಲ್ಬಾಗ್ನಲ್ಲಿ 6 ಎಕರೆ ಜಾಗವನ್ನ ತೆಗೆದುಕೊಳ್ಳಲಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಪರಿಸರ ಹಾನಿ ಆಗುತ್ತೆ. ಅದರಲ್ಲೂ ಪ್ರಮುಖವಾಗಿ ಲಾಲ್ಬಾಗ್ಗೆ ಒಂದು ಇತಿಹಾಸ ಇದೆ, ಅದರ ಮೇಲೆ ಇರುವಂತಹ ಬಂಡೆ ಎಂದೇ ಅದಕ್ಕೂ ಸಾಕಷ್ಟು ಇತಿಹಾಸ ಇದೆ. ಆ ಒಂದು ಬಂಡೆಯ ಕೆಳಗಡೆ ನಾವೇನು ಟನಲ್ ರೋಡ್ ಅನ್ನ ಮಾಡಿದ್ರೆ ಇದು ಬೆಂಗಳೂರಿಗೆ ಹಾನಿ ಆಗುತ್ತೆ, ಇದು ಸಾಕಷ್ಟು ಜನರ ಮೇಲೆ ಎಫೆಕ್ಟ್ ಆಗುತ್ತೆ. ಆ ಒಂದು ಹಿನ್ನೆಲೆ ಒಂದಷ್ಟು ಜಾಗವನ್ನು ನಾವು ಕೊಡೋದಿಲ್ಲ ಅಂತ ಹೇಳಿ ಬಿಜೆಪಿ ಕೂಡ ಹೋರಾಟಕ್ಕೆ ಕೂಡ ಮುಂದಾಗಿದೆ. ನನ್ನ ಹಿಂಭಾಗಕ್ಕೆ ನೋಡ್ತಾರೆ, ಈಗ ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಪ್ರಮುಖವಾಗಿ ಇದನ್ನ ಒಂದು ರೀತಿಯ ಅಭಿಯಾನ, ಜನರಿಗೆ ಜಾಗೃತಿಯನ್ನ ಮೂಡಿಸ್ತಾ ಇರುವಂತ ಕೆಲಸವನ್ನ ಬಿಜೆಪಿ ಕೂಡ ಮಾಡ್ತಾ ಇದೆ. ಈ ಒಂದು ಟನಲ್ ರೋಡ್ ವಿಚಾರಕ್ಕೆ ಹಿಂದಿನಲ್ಲೂ ಕೂಡ ನಿರಂತರವಾಗಿ ಪರಿಸರವಾದಿಗಳು ವಿರೋಧವನ್ನು ವ್ಯಕ್ತಪಡಿಸ್ತಾನೆ ಬಂದಿದ್ದಾರೆ. ಆದ್ರೆ ಬಿಜೆಪಿ ಈಗ ಇದನ್ನ ದೊಡ್ಡ ಮಟ್ಟಿಗೆ ಹೋರಾಟವನ್ನು ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ ನಿರ್ಧಾರವನ್ನು ಕೂಡ ಮಾಡಿ ಅದಕ್ಕೆ ಜಾಗೃತಿ ಅಭಿಯಾನವನ್ನ ಇವತ್ತು ಚಾಲನೆ ಕೊಟ್ಟಿದ್ದು.
Okay
ಇದು ಇವತ್ತಿಗೆ ಮಾತ್ರ ಸೀಮಿತವಾಗುತ್ತಾ, ನಿರಂತರವಾಗಿ ನಡೆಯುತ್ತಾ ಅಂತ ಹೇಳಿ ಕಾದ್ ನೋಡಬೇಕಾಗಿದೆ. ಇನ್ನೊಂದು ಕಡೆ ಪ್ರಮುಖವಾಗಿ ಈ ಒಂದು ಯೋಜನೆ ಎಂದೇ ಪ್ರಮುಖವಾಗಿ DK Shivakumar ಅವರ ಕನಸಿನ ಯೋಜನೆ ಇದು ಸಾಕಷ್ಟು ಟ್ರಾಫಿಕ್ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಈ ಒಂದು ಯೋಜನೆಯನ್ನ ನಾವು ಮಾಡೇ ಮಾಡ್ತೀವಿ, ಕಾರ್ಯರೂಪಕ್ಕೆ ತಂದೇ ತರ್ತೀವಿ ಅಂತ ಹೇಳಿ DK Shivakumar ಅವರು ಎಲ್ಲಾ ರೀತಿಯಾದ ಒಂದಷ್ಟು ಪ್ರಯತ್ನಗಳು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಕೆಲಸ ಕಾರ್ಯಗಳು ಕೂಡ ನಡೀತಾ ಇದೆ. ಆದ್ರೆ ಬಿಜೆಪಿ ನಾವು ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆಗೆ ಅವಕಾಶವನ್ನು ಕೊಡಲ್ಲ. ಅದರಲ್ಲೂ ಪ್ರಮುಖವಾಗಿ ಈ ಒಂದು ಲಾಲ್ಬಾಗ್ ಸುತ್ತಮುತ್ತ ಇರುವಂತಹ ಜಾಗ 6 ಎಕರೆ ಜಾಗವನ್ನು ಏನ್ ಬಳಸ್ಕೊಳ್ಳಾಗುತ್ತೆ, ಅದರಲ್ಲಿ 1 ಇಂಚು ಜಾಗವನ್ನು ನಾವು ಕೊಡೋದಿಲ್ಲ ಅಂತ ಹೇಳಿ ಹೋರಾಟವನ್ನು ಕೂಡ ಮಾಡ್ತಾ ಇದೆ.
okay
ಯಾಕೆಂದ್ರೆ ಪ್ರಮುಖವಾಗಿ ಪರಿಸರದ ವಿಚಾರವನ್ನ ಮುಂದಿಟ್ಟು ಈಗಾಗಲೇ ಹೋರಾಟಕ್ಕೆ ಬಿಜೆಪಿ ಕರೆ ಕೊಟ್ಟಿರುವಂತದ್ದು. ಮಾಲ್ತೇಶ್.
thank you Sunil.